ಸಾರ್ಥಕ ಬದುಕು ಕಟ್ಟಿಕೊಳ್ಳಲು ಅಕ್ಷರವಿದ್ಯೆ ಬೇಕೇ ಬೇಕು. ಕಲಿಕೆಯಲ್ಲಿ ಹಿಂದುಳಿದವರನ್ನು ಅವಹೇಳನ ಮಾಡಬಾರದು. ಬದಲಿಗೆ ಅವರಲ್ಲಿ ಆತ್ಮಸ್ಥೈರ್ಯ ಹೆಚ್ಚಿಸುವ ಮೂಲಕ ಕಲಿಕೆಗೆ ಪ್ರೋತ್ಸಾಹಿಸಬೇಕು ಎಂದು ಕುರಮ್ಮಾದೇವಿ ಮಹಿಳಾ ಸಂಘದ ಅಧ್ಯಕ್ಷೆ ವಿಜಯಲಕ್ಷ್ಮಿ ಕುಲಕರ್ಣಿ ತಿಳಿಸಿದರು. ಶಿಗ್ಗಾವಿ ಪಟ್ಟಣದ ಭೀಮಾ ಬಡಾವಣೆಯಲ್ಲಿ ಗುರುವಾರ ಮಕ್ಕಳ ದಿನಾಚರಣೆ ಅಂಗವಾಗಿ ಆಯೋಜಿಸಿದ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಇಲ್ಲಿ ಬರೀ ಅಕ್ಷರ ಕಲಿತರೆ ಸಾಲದು, ನಿರಂತರವಾಗಿ ಓದಬೇಕು, ಜ್ಞಾನದ ಮಟ್ಟವನ್ನು ಹೆಚ್ಚಿಸಿಕೊಳ್ಳಲು ಮುಂದಾಗಬೇಕು ಎಂದು ಕರೆ ನೀಡಿದರು. ಇನ್ನು ಕೊರಮ್ಮಾದೇವಿ ಮಹಿಳಾ ಸ್ವಸಹಾಯ ಸಂಘದ ವತಿಯಿಂದ ಮಕ್ಕಳ ದಿನಾಚರಣೆ ಪ್ರಯುಕ್ತ ಚಿಕ್ಕ ಮಕ್ಕಳಿಗೆ ಫನ್ನಿ ಗೇಮ್ಸ್, ಡಾನ್ಸ್ ಮುಂತಾದ ಸ್ಪರ್ಧೆಗಳನ್ನು ಏರ್ಪಡಿಸಲಾಯಿತು. ಪೆನ್, ಪೆನ್ಸಿಲ್ ಮುಂತಾದ ಕೊಡುಗೆಗಳನ್ನು ನೀಡುವ ಮುಖಾಂತರ ಮಕ್ಕಳ ದಿನಾಚರಣೆಯನ್ನು ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಉಪಾಧ್ಯಕ್ಷೆ ಶಶಿಕಲಾ ಸಂಶಿ, ಸಂತೋಷ್ ಕುಲಕರ್ಣಿ, ಮಹಾದೇವಿ ಹಿರೇಮಠ್, ರೇಣುಕಾ ಅಮಾತೆಣ್ಣವರ್, ಸರೋಜಾ ಹರಿಜನ್, ಸುಜಾತ, ವಿಜಯಲಕ್ಷ್ಮಿ ಗುಂಜಾಳ್ ಮತ್ತು ಅನೇಕ ಹಿರಿಯರು, ಚಿಕ್ಕ ಮುದ್ದು ಮಕ್ಕಳು ಉಪಸ್ಥಿತರಿದ್ದರು. Suresh Eligar, nine live news, Shiggavi.